ನಿನ್ನೆ ರಾತ್ರಿ ಎಂತಹ ಘಟನೆ ನಡೆಯಿತು ಅಂದರೆ ಅದು ನನ್ನ ಜೀವನದ ಅನೇಕ ಮರೆಯದ ಘಟನೆಗಳಲ್ಲಿ ಒಂದಾಗಿತ್ತು. ಸುಮಾರು 7 ಗಂಟೆ ಆಗಿತ್ತು. ಸಾಯಂಕಾಲದ ಸಮಯದಲ್ಲಿ ನನ್ನ ಮೊಬೈಲ್ ರಿಂಗ್ ಆಗತೊಡಗಿತು. ನಾನು ಫೋನ್ ರಿಸೀವ್ ಮಾಡಿದಾಗ ಆ ಕಡೆಯಿಂದ ಬರೀ ಅಳುವ ಧ್ವನಿ ಕೇಳಿಸುತ್ತಿತ್ತು. ನಾನು ಅವರನ್ನು ಶಾಂತಗೊಳಿಸಿ, ಅತ್ತಿಗೆ ಆಗಿದ್ದಾದರೂ ಏನು ಅಂತ ಕೇಳಿದೆ. ಆ ಕಡೆಯಿಂದ ಬಂದ ಧ್ವನಿಯು, ನೀವು ಎಲ್ಲಿದ್ದೀರಿ, ಇಲ್ಲಿಗೆ ಬರಲು ಎಷ್ಟೊತ್ತು ಆಗಬಹುದು ಅಂತ ಕೇಳಿತು. ಆಗ ನಾನು, ಅಣ್ಣವರು ಎಲ್ಲಿದ್ದಾರೆ, ಏನಾಗಿದೆ ಅಂತ ಹೇಳಿ, ಅಮ್ಮವರು ಎಲ್ಲಿದ್ದಾರೆ, ಅಷ್ಟಕ್ಕೂ ಆಗಿದ್ದಾದರೂ ಏನು ಅಂತ ಕೇಳಿದೆ. ಆದರೆ ಆ ಕಡೆಯಿಂದ ಒಂದೇ ಉತ್ತರ, ನೀವು ಬೇಗ ಬನ್ನಿ ಅಂತ. ನಾನು ಅಲ್ಲಿಗೆ ಬರಬೇಕು ಅಂದರೆ ಕಡಿಮೆ ಅಂದರೂ 1 ಗಂಟೆ ಆಗುತ್ತದೆ ಅಂತ ಹೇಳಿದೆ. ಹಾಗೋ ಹೀಗೋ ಮಾಡಿ ಬಹಳ ಗಾಬರಿಯಿಂದ ನಾನು ಅಲ್ಲಿಗೆ ತಲುಪಿದೆ. ಅಲ್ಲಿ ಹೋಗಿ ನೋಡಿದರೆ ಅಣ್ಣವರು, ನನ್ನ ಸ್ನೇಹಿತ ಹೆಸರಾಂತ ವಕೀಲ, ಮುಂದೆ ಕುಳಿತಿದ್ದಾರೆ. ಅತ್ತಿಗೆ ಗೋಳಾಡುತ್ತಾ ಅಳುತ್ತಿದ್ದಾರೆ. ಅವರ 12 ವರ್ಷದ ಮಗನು ಬೇಜಾರಿನಲ್ಲಿ ಇದ್ದಾನೆ. 9 ವರ್ಷದ ಮಗಳಿಗೂ ಏನನ್ನು ಹೇಳಲು ಆಗುತ್ತಿಲ್ಲ. ನಾನು ಅಣ್ಣವರನ್ನ ಕೇಳಿದೆ, ಏನಾಗಿದೆ, ಏನು ವಿಷಯ ಅಂತ. ಅಣ್ಣವರು ಯಾವ ಉತ್ತರವನ್ನು ಕೊಡುತ್ತಿರಲಿಲ್ಲ. ನಂತರ ಅತ್ತಿಗೆ ಒಂದು ಪೇಪರನ್ನು ನನಗೆ ತೋರಿಸುತ್ತಾ, ಅಣ್ಣ ನೋಡಿ ಇಲ್ಲಿ ವಿಚ್ಛೇದನದ ನೋಟಿಸ್, ಇವರು ಕೋರ್ಟಿನಿಂದ ತಯಾರಿ ಮಾಡಿಕೊಂಡು ಬಂದಿದ್ದಾರೆ, ನನಗೆ ವಿಚ್ಛೇದನ ಕೊಡುತ್ತಿದ್ದಾರೆ ಅಂತ ಹೇಳಿದರು. ಇದು ಹೇಗೆ ಸಾಧ್ಯ? ಇಷ್ಟು ಒಳ್ಳೆಯ ಪರಿವಾರವಿದೆ, ಇಬ್ಬರು ಮಕ್ಕಳಿದ್ದಾರೆ, ಎಲ್ಲವೂ ಚೆನ್ನಾಗಿದೆ. ಮೊದಲು ಇದು ತಮಾಷೆ ಆಗಿರಬಹುದು ಅಂತ ಅಂದುಕೊಂಡೆ. ಆಗ ನಾನು ಆ ಸಣ್ಣ ಮಕ್ಕಳಿಗೆ ನಿಮ್ಮ ಅಜ್ಜಿ ಎಲ್ಲಿದ್ದಾರೆ ಅಂತ ಕೇಳಿದಾಗ ಅವರು, ಅಪ್ಪಾಜಿ 3 ದಿನದ ಹಿಂದೆಯೇ ಅಜ್ಜಿಯನ್ನು ಒಂದು ವೃದ್ಧಾಶ್ರಮದಲ್ಲಿ ಬಿಟ್ಟು ಬಂದಿದ್ದಾರೆ ಅಂತ ಹೇಳಿದರು. ಆಗ ನಾನು ಮನೆಯ ನೌಕರನಿಗೆ ಒಂದೆರಡು ಕಪ್ ಚಹಾ ಮಾಡಿಕೊಂಡು ತರಲು ಹೇಳಿದೆ. ಸ್ವಲ್ಪ ಹೊತ್ತಿನಲ್ಲಿ ಅವನು ಚಹಾ ಮಾಡಿಕೊಂಡು ಬಂದ. ನಾನು ಅಣ್ಣವ್ರಿಗೆ ಚಹಾ ಕುಡಿಸಲು ಬಹಳ ಪ್ರಯತ್ನ ಮಾಡಿದೆ, ಆದರೆ ಅವರು ಕುಡಿಯಲೇ ಇಲ್ಲ. ಮತ್ತು ಸ್ವಲ್ಪ ಹೊತ್ತಿನ ನಂತರ ಅವರು ಸಣ್ಣ ಮಕ್ಕಳಂತೆ ಬಿಕ್ಕಿ ಬಿಕ್ಕಿ ಅಳುತ್ತಾ, ನಾನು 3 ದಿನದಿಂದ ಏನೂ ತಿಂದಿಲ್ಲ. ನಾನು 60 ವರ್ಷದ ನನ್ನ ತಾಯಿಯನ್ನು ಬೇರೆಯವರ ಜವಾಬ್ದಾರಿಯ ಮೇಲೆ ಬಿಟ್ಟು ಬಂದಿದ್ದೇನೆ. ಹಿಂದಿನ 1 ವರ್ಷದಿಂದ ಅವಳಿಗೆ ನನ್ನ ಮನೆಯಲ್ಲಿ ಬಹಳ ಕಷ್ಟವಾಗಿತ್ತು. ಹೆಂಡತಿ ಆದವಳು ಇನ್ನು ಮುಂದೆ ಅತ್ತೆಯನ್ನು ನೋಡಿಕೊಳ್ಳಲು ನನ್ನಿಂದ ಸಾಧ್ಯವಿಲ್ಲ ಅಂತ ಆಣೆ ಮಾಡಿ ಹೇಳಿದ್ದಳು. ಇವಳು ಅಮ್ಮನೊಂದಿಗೆ ಮಾತನಾಡುತ್ತಿರಲಿಲ್ಲ ಮತ್ತು ಮಕ್ಕಳು ಕೂಡ ಮಾತನಾಡುತ್ತಿರಲಿಲ್ಲ. ಪ್ರತಿದಿನ ನಾನು ಕೋರ್ಟಿನಿಂದ ಬಂದಾಗ ಅಮ್ಮ ಬಹಳ ಅಳುತ್ತಿದ್ದಳು. ಮನೆಯ ನೌಕರರು ಅವಳೊಂದಿಗೆ ಸರಿಯಾಗಿ ನಡೆದುಕೊಳ್ಳುತ್ತಿದ್ದಿಲ್ಲ. ಅಮ್ಮ 10 ದಿನದ ಹಿಂದೆಯೇ ಹೇಳಿದ್ದಳು, ನನ್ನನ್ನು ಓಲ್ಡ್ ಏಜ್ ಹೋಮ್ಗೆ ಸೇರಿಸಿಬಿಡು ಅಂತ.
ಮನೆಯಲ್ಲಿನ ಎಲ್ಲರಿಗೂ ನಾನು ತಿಳಿಸಿ ಹೇಳಲು ನೋಡಿದೆ. ಆದರೆ ಯಾರೂ ಅವಳೊಂದಿಗೆ ಸರಿಯಾಗಿ ನಡೆದುಕೊಳ್ಳಲಿಲ್ಲ ಮತ್ತು ಅವಳೊಂದಿಗೆ ಮಾತು ಕೂಡ ಆಡಲಿಲ್ಲ. ನಾನು ಕೇವಲ 2 ವರ್ಷದವನಾಗಿದ್ದಾಗ ನನ್ನ ತಂದೆ ತೀರಿ ಹೋದರು. ಇನ್ನೊಬ್ಬರ ಮನೆಗೆಲಸ ಮಾಡಿ ಅಮ್ಮ ನನ್ನನ್ನು ಓದಿಸಿದಳು. ಇಂದು ನಾನು ಹೆಸರಾಂತ ವಕೀಲನಾಗಿರುವುದಕ್ಕೆ ಅವಳ ಪರಿಶ್ರಮವೇ ಕಾರಣ. ತಾನು ಬೇರೆಯವರ ಮನೆಯಲ್ಲಿ ಕೆಲಸ ಮಾಡುವಾಗಲೂ ಅಮ್ಮ ನನ್ನನ್ನು ಒಂಟಿಯಾಗಿ ಬಿಡುತ್ತಿರಲಿಲ್ಲ ಅಂತ ಕಂಡಿದ್ದ ಜನ ಹೇಳುತ್ತಿದ್ದರು. ಅಂತಹ ತಾಯಿಯನ್ನು ಈಗ ನಾನು ಓಲ್ಡ್ ಏಜ್ ಹೋಮ್ನಲ್ಲಿ ಬಿಟ್ಟು ಬಂದಿದ್ದೇನೆ. ಕಳೆದ 3 ದಿನದಿಂದ ನಾನು ನನ್ನ ತಾಯಿಯು ನನಗಾಗಿ ತೆಗೆದುಕೊಂಡ ಒಂದೊಂದು ಕಷ್ಟವನ್ನು ನೆನೆದು ಅವಳಿಗಾಗಿ ಹಂಬಲಿಸುತ್ತಿದ್ದೇನೆ. ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಆಗ ನಾನು 10ನೇ ತರಗತಿಯ ಪರೀಕ್ಷೆಯ ತಯಾರಿ ನಡೆಸುತ್ತಿದ್ದೆ. ಅಮ್ಮ ನನ್ನೊಂದಿಗೆ ಪೂರ್ತಿ ರಾತ್ರಿ ನಿದ್ದೆ ಮಾಡದೆ ಕುಳಿತು ಕಳೆಯುತ್ತಿದ್ದಳು. ನಾನು ಒಮ್ಮೆ ಸ್ಕೂಲಿನಿಂದ ಬಂದಾಗ ಅಮ್ಮನಿಗೆ ಬಹಳ ಜ್ವರ ಬಂದಿತ್ತು. ಅವಳ ಶರೀರ ಬೆಂಕಿಯಂತೆ ಸುಡುತ್ತಿತ್ತು. ಅವಳು ಚಳಿ ಜ್ವರದಿಂದ ನಡುಗುತ್ತಿದ್ದಳು. ನಾನು ಅವಳ ಹಣೆ ಮುಟ್ಟಿ, ಅಮ್ಮ ನಿನಗೆ ಬಹಳ ಜ್ವರವಿದೆ ಅಂತ ಹೇಳಿದಾಗ ಅವಳು ನಸು ನಗುತ್ತಾ, ಮಗನೇ ಈಗ ಅಡುಗೆ ಮಾಡಿದೆ, ಅದಕ್ಕಾಗಿ ಶರೀರ ಬಿಸಿಯಾಗಿದೆ ಅಂತ ಹೇಳಿದ್ದಳು. ಆಸ್ಪತ್ರೆಗೆ ಹಣ ಖರ್ಚು ಮಾಡಿದರೆ ಮಗನ ಓದಿಗೆ ಅಡ್ಡಿಯಾಗುತ್ತದೆ ಅನ್ನುವ ವಿಚಾರ ಅವಳದಾಗಿತ್ತು. ಚಳಿಗಾಲದಲ್ಲಿ ನಾನು ಚಳಿಯಿಂದ ಬಳಲಬಾರದು ಅಂತ ತನ್ನ ಮೇಲಿನ ಹೊದಿಕೆಯನ್ನು ನನಗೆ ಹೊಚ್ಚುತ್ತಿದ್ದಳು. ತಾನು ಅರೆ ಹೊಟ್ಟೆ ತಿಂದು ನನಗೆ ಹೊಟ್ಟೆ ತುಂಬ ಹಾಕುತ್ತಿದ್ದಳು. ಜನರ ಹತ್ತಿರ ಸಾಲ ಸೂಲ ಮಾಡಿ ನನ್ನನ್ನು LLBವರೆಗೂ ಓದಿಸಿದಳು. ನನ್ನ ಸಮಯ ವ್ಯರ್ಥ ಆಗುತ್ತದೆ ಅಂತ ನಾನು ಸಣ್ಣ ಮಕ್ಕಳಿಗೆ ಟ್ಯೂಷನ್ ತೆಗೆದುಕೊಳ್ಳಲಿಕ್ಕೂ ಬಿಡುತ್ತಿರಲಿಲ್ಲ ಅಂತ ಹೇಳುತ್ತಾ ಹೇಳುತ್ತಾ ಅವರು ಕಣ್ಣೀರು ಹಾಕತೊಡಗಿದರು. ಮತ್ತೆ ಮುಂದುವರಿಸುತ್ತಾ, ಅಂತಹ ತಾಯಿಗೆ ನಾನಾಗದಿದ್ದರೆ ನನ್ನ ಹೆಂಡತಿ ಮಕ್ಕಳಿಗೆ ಏಕೆ ಆಗಬೇಕು? ನಾನು ಯಾವ ತಾಯಿಯಿಂದ ಜನ್ಮ ಪಡೆದಿದ್ದೇನೋ ಇಂದು ಆ ತಾಯಿಯನ್ನು ಎಂಥವರ ಜವಾಬ್ದಾರಿಯಿಂದ ಬಿಟ್ಟು ಬಂದಿದ್ದೇನೆಂದರೆ ಅವರಿಗೆ ಅವಳ ಹವ್ಯಾಸ, ಅವಳ ರೋಗ, ಅವಳ ಕಷ್ಟ ಸುಖ ಒಂದಿಷ್ಟು ಗೊತ್ತಿಲ್ಲ. ಅಂತಹ ತಾಯಿಗೋಸ್ಕರ ಏನೂ ಮಾಡಲಾಗದ ನಾನು ಬೇರೆಯವರಿಗಾಗಿ ಏನು ಮಾಡಬಲ್ಲೆ? ನನ್ನ ತಾಯಿ ಇವರಿಗೆ ಅಷ್ಟು ಭಾರವಾಗಿದ್ದರೆ ಮತ್ತು ಸ್ವತಂತ್ರ ಜೀವನವೇ ಇವರಿಗೆ ಇಷ್ಟವಾಗಿದ್ದರೆ ನಾನು ಇವರಿಗೆ ಪೂರ್ತಿ ಸ್ವತಂತ್ರವನ್ನು ಕೊಡಲು ಬಯಸುತ್ತೇನೆ. ನಾನು ತಂದೆ ಇಲ್ಲದೆ ಬೆಳೆದವನು ಆಗಿದ್ದೇನೆ. ಇವರು ಕೂಡ ತಂದೆ ಇಲ್ಲದೆ ಬೆಳೆಯಬಹುದು. ಅದಕ್ಕಾಗಿ ನಾನು ವಿಚ್ಛೇದನ ಕೊಡಲು ಬಯಸಿದ್ದೇನೆ. ನನ್ನ ಎಲ್ಲ ಆಸ್ತಿಯನ್ನು ಇವರಿಗೆ ಕೊಟ್ಟು ನಾನು ಕೂಡ ಅದೇ ಓಲ್ಡ್ ಏಜ್ ಹೋಮ್ನಲ್ಲಿ ಇರುತ್ತೇನೆ. ಕನಿಷ್ಠವೆಂದರೂ ನಾನು ಅಮ್ಮನ ಜೊತೆಗೆ ಇದ್ದ ಹಾಗೆ ಆಗುತ್ತದೆ. ಅಷ್ಟಕ್ಕೂ ಅಮ್ಮ ಇಷ್ಟೆಲ್ಲ ಮಾಡಿಯೂ ಆಶ್ರಮದಲ್ಲಿ ಇರುವ ಪರಿಸ್ಥಿತಿ ಬಂದಿತೆಂದರೆ ಮುಂದೆ ಒಂದಿನ ನನಗೂ ಕೂಡ ಬರಬಹುದು. ಅಮ್ಮನ ಜೊತೆಗೆ ಇದ್ದು ಇದ್ದು ನಾನು ಕೂಡ ಅಲ್ಲಿಯ ಪರಿಸ್ಥಿತಿಗೆ ಒಗ್ಗಿಕೊಳ್ಳುತ್ತೇನೆ.
ಅಮ್ಮನ ಹಾಗೆ ನನಗೇನು ಕಷ್ಟ ಆಗುವುದಿಲ್ಲ. ಎಷ್ಟು ಹೇಳುತ್ತಿದ್ದರೋ ಅದಕ್ಕಿಂತ ಹೆಚ್ಚು ಅಣ್ಣಾವರು ಅಳುತ್ತಿದ್ದರು. ಹೀಗೆ ಮಾತನಾಡುತ್ತಾ ಆಡ್ತಾ ರಾತ್ರಿ 12:30 ಆಯಿತು. ನಾನು ಅತ್ತಿಗೆಯ ಮುಖ ನೋಡಿದೆ. ಅವಳ ಮುಖದಲ್ಲಿ ಪ್ರಾಯಶ್ಚಿತ ಮತ್ತು ತನ್ನ ತಪ್ಪಿನ ಅರಿವಿನ ಭಾವನೆ ಕಾಣುತ್ತಿತ್ತು. ಆಗ ನಾನು ಡ್ರೈವರ್ಗೆ ಹೇಳಿದೆ, ನಾವು ಕೂಡಲೇ ವೃದ್ಧಾಶ್ರಮಕ್ಕೆ ಹೋಗೋಣ ಅಂತ. ನಾವೆಲ್ಲರೂ ಸೇರಿ ವೃದ್ಧಾಶ್ರಮ ತಲುಪಿದೆವು. ಬಹಳ ವಿನಂತಿ ಮಾಡಿಕೊಂಡಾಗ ಗೇಟ್ ತೆಗೆಯಲಾಯಿತು. ಆಗ ಅಣ್ಣವರು ಆ ಗೇಟ್ ಕೀಪರ್ನ ಕಾಲು ಹಿಡಿದು, ಒಳಗೆ ನನ್ನ ತಾಯಿ ಇದ್ದಾಳೆ, ನಾನು ಅವಳನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ ಅಂತ ಹೇಳಿದಾಗ ಆ ಗೇಟ್ ಕೀಪರ್, ಸಾಹೇಬ್ರೆ, ಏನು ಕೆಲಸ ಮಾಡುತ್ತೀರಿ ನೀವು ಅಂತ ಕೇಳಿದ. ನಾನು ಒಬ್ಬ ವಕೀಲನಾಗಿದ್ದೇನೆ ಅಂತ ಅಣ್ಣವರು ಹೇಳಿದಾಗ ಅವನು, ಎಲ್ಲ ಸಾಕ್ಷಿಗಳು ನಿಮ್ಮ ಕೈಯಲ್ಲಿರುವಾಗ ನೀವು ನಿಮ್ಮ ತಾಯಿಗೆ ನ್ಯಾಯ ಕೊಡಿಸಲು ಆಗಲಿಲ್ಲ, ಇನ್ನು ಬೇರೆಯವರಿಗೆ ಹೀಗೆ ಕೊಡಿಸುತ್ತೀರಿ ಸಾಹೇಬ್ರೆ ಅಂತ ಹೇಳಿ ಅವನು ನಮ್ಮನ್ನು ಅಲ್ಲಿಯೇ ನಿಲ್ಲಿಸಿ ಒಳಗೆ ಹೋದ. ಒಳಗಿನಿಂದ ಒಬ್ಬ ಮಹಿಳೆ ಬಂದಳು. ಅವಳು ಅಲ್ಲಿನ ವಾರ್ಡನ್ ಆಗಿದ್ದಳು. ಅವಳು ನಮಗೆ ಬಹಳ ತೀಕ್ಷ್ಣವಾಗಿ, ರಾತ್ರಿ 2 ಗಂಟೆಯಾಗಿದೆ, ನೀವು ಅವರನ್ನು ಕರೆದುಕೊಂಡು ಹೋಗಿ ಎಲ್ಲಿಯಾದರೂ ಸಾಯಿಸಿದರೆ ನಾನು ನನ್ನ ದೇವರಿಗೆ ಏನು ಅಂತ ಉತ್ತರ ಕೊಡಲಿ ಅಂತ ಹೇಳಿದಳು. ಆಗ ನಾನು, ಮೇಡಮ್ ಅವರೇ, ನಮ್ಮ ಮೇಲೆ ವಿಶ್ವಾಸ ಇಡಿರಿ, ಇವರೆಲ್ಲ ಬಹಳ ಪಶ್ಚಾತ್ತಾಪದಲ್ಲಿ ಇದ್ದಾರೆ, ಬಹಳ ನೊಂದುಕೊಂಡಿದ್ದಾರೆ ಅಂತ ಏನೇನೋ ವಿನಂತಿ ಮಾಡಿಕೊಂಡೆ. ಕೊನೆಯಲ್ಲಿ ನಮ್ಮನ್ನು ಆ ತಾಯಿಯ ರೂಮ್ಗೆ ಕರೆದುಕೊಂಡು ಹೋಗಲಾಯಿತು. ಆ ರೂಮಿನಲ್ಲಿ ಇದ್ದ ದೃಶ್ಯದ ಬಗ್ಗೆ ಹೇಳುವ ಸ್ಥಿತಿಯಲ್ಲಿ ನಾನಿಲ್ಲ. ಪರಿವಾರದ ಎಲ್ಲ ಜನರು ಇದ್ದ ಕೇವಲ ಒಂದು ಫೋಟೋ ಆ ತಾಯಿಯ ಪಕ್ಕದಲ್ಲಿಯೇ ಇತ್ತು. ತಾಯಿಯು ಒಂದು ಸಣ್ಣ ಮಗುವನ್ನು ತನ್ನ ಮಗ್ಗುಲಲ್ಲಿ ಮಲಗಿಸಿಕೊಂಡ ಹಾಗೆ. ನನ್ನನ್ನು ನೋಡಿ ಅವಳು ವಿಷಯ ಬಹಿರಂಗ ಆಗಬಾರದು ಅಂತ ಮುಚ್ಚು ಮರೆ ಮಾಡಲು ನೋಡಿದಳು. ಆಗ ನಾನು, ತಾಯಿ, ನಿನ್ನನ್ನು ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದೇವೆ ಅಂತ ಹೇಳಿದೆ. ಆಗ ಆ ಕುಟುಂಬದ ಎಲ್ಲ ಸದಸ್ಯರು ಒಬ್ಬರಿಗೊಬ್ಬರು ತಬ್ಬಿಕೊಂಡು ಅಳಲು ಶುರು ಮಾಡಿದರು. ಅಕ್ಕಪಕ್ಕದ ರೂಮಿನಲ್ಲಿ ಮತ್ತಷ್ಟು ವೃದ್ಧರು ಇದ್ದರು. ಎಲ್ಲ ವೃದ್ಧರು ಎಚ್ಚರಗೊಂಡು ನಾವಿದ್ದ ರೂಮಿನ ಹೊರಗೆ ಬಂದರು. ಅವರ ಕಣ್ಣಲ್ಲಿಯೂ ಕಣ್ಣೀರು ತುಂಬಿತ್ತು. ಸ್ವಲ್ಪ ಮಾತುಗಳ ನಂತರ ಹೊರಡಲು ತಯಾರಾದೆವು. ಪೂರ್ತಿ ಆಶ್ರಮದ ಜನರೆಲ್ಲ ಹೊರಗಿನವರೆಗೂ ಬಂದರು. ಹೇಗೋ ಮಾಡಿ ನಾವು ಅವರನ್ನೆಲ್ಲ ಬಿಟ್ಟು ಹೊರಗೆ ಬಂದೆವು. ತಮ್ಮನ್ನು ಹೀಗೆ ಮನೆಯವರು ಕರೆಯಲು ಬರುತ್ತಾರೇನೋ ಅನ್ನುವ ಆಶಾಭಾವನೆಯಿಂದ ಅವರು ಕಣ್ಣಲ್ಲಿ ನೀರು ತುಂಬಿಕೊಂಡು ನೋಡುತ್ತಿದ್ದರು. ರಸ್ತೆ ಉದ್ದಕ್ಕೂ ಮಕ್ಕಳು ಹಾಗೂ ಅತ್ತಿಗೆ ಸುಮ್ಮನೆ ಕುಳಿತಿದ್ದರು. ಆದರೆ ಅಣ್ಣವರು ಮತ್ತು ಅವರ ಅಮ್ಮ ಪರಸ್ಪರ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುತ್ತಿದ್ದರು. ಮನೆಗೆ ಬರುತ್ತಾ ಬರುತ್ತಾ ಸಮಯ ನಸುಕಿನ 3:45 ಆಗಿತ್ತು. ಅತ್ತಿಗೆಯು ತನ್ನ ಖುಷಿಯ ಚಾವಿ ಎಲ್ಲಿದೆ ಅಂತ ಹುಡುಕಿಕೊಂಡಿದ್ದಳು. ನಾನು ಮನೆಯ ಕಡೆಗೆ ಹೊರಟೆ. ಆದರೆ ರಸ್ತೆಯ ಉದ್ದಕ್ಕೂ ಆ ಮಾತುಗಳು ಮತ್ತು ದೃಶ್ಯಗಳು ನನ್ನನ್ನು ಕಾಡುತ್ತಿದ್ದವು. ಅಮ್ಮ ಕೇವಲ ಒಬ್ಬ ತಾಯಿಯಾಗಿದ್ದಾಳೆ, ಆದರೆ ಅವಳು ಸಾಯುವ ಮೊದಲೇ ಅವಳನ್ನು ಸಾಯಿಸಬೇಡಿ. ಅಮ್ಮ ನಮಗೆ ಶಕ್ತಿ ಇದ್ದಂತೆ, ಅವಳನ್ನು ಅಸಹಾಯಕಳನ್ನಾಗಿ ಹಾಗೂ ಅನಾಥಳನ್ನಾಗಿ ಮಾಡಬೇಡಿ. ಒಂದು ವೇಳೆ ಅವಳು ಅಸಹಾಯಕಳಾದರೆ ನಮ್ಮ ಸಂಸ್ಕೃತಿಯ ಬೆನ್ನೆಲುಬೇ ದುರ್ಬಲ ಆಗುತ್ತದೆ. ಬೆನ್ನೆಲುಬು ಇಲ್ಲದ ಸಮಾಜ ಹೇಗಿರುತ್ತದೆ ಅಂದರೆ ಅದನ್ನು ಯಾರಿಂದಲೂ ಮುಚ್ಚುಮರೆ ಮಾಡಲು ಸಾಧ್ಯವಿಲ್ಲ. ಸ್ನೇಹಿತರೆ, ಒಂದು ವೇಳೆ ನಿಮಗೆ ಪರಿಚಯದ ಪರಿವಾರದಲ್ಲಿ ಇಂತಹ ಸಮಸ್ಯೆ ಇದ್ದರೆ ಇದನ್ನು ಓದಲು ಹೇಳಿರಿ. ವಿಷಯವನ್ನು ಪರಿಣಾಮಕಾರಿಯಾಗಿ ತಿಳಿಸಿ ಹೇಳಿ. ಏನೇ ಆದರೂ ತಾಯಿಯನ್ನು ಅಸಹಾಯಕ ಅಥವಾ ನಿರಾಶ್ರಿತ ಆಗದಂತೆ ನೋಡಿಕೊಳ್ಳಿ. ತಾಯಿಯ ಕಣ್ಣಿಂದ ಕಣ್ಣೀರು ಬರುವಂತೆ ಮಾಡಿದರೆ ಆ ಕರ್ಮವು ಅನೇಕ ಜನ್ಮಗಳವರೆಗೂ ಕಾಡುತ್ತದೆ. ನಿಮ್ಮ ಹತ್ತಿರ ಎಲ್ಲ ಇದ್ದರೂ ನೆಮ್ಮದಿ ಇಲ್ಲದಂತೆ ಆಗುತ್ತದೆ. ನೆಮ್ಮದಿ ಅನ್ನುವುದು ತಾಯಿಯ ಮಮತೆ ಮತ್ತು ಮಡಿಲಲ್ಲಿ ಇರುತ್ತದೆ. ಅದನ್ನು ಅಭದ್ರ ಮಾಡಲು ನೋಡಬೇಡಿ. ಈ ಹೃದಯಸ್ಪರ್ಶಿ ಕಥೆಯನ್ನು ನೀವು ಓದಿ ನಿಮ್ಮ ಮನೆಯವರಿಗೂ ಓದಿಸಿ. ಮುಂದೆ ಪಶ್ಚಾತ್ತಾಪ ಪಡುವ ಹಾಗೆ ಆಗುವುದಿಲ್ಲ. ಸ್ನೇಹಿತರೆ, ಈ ಭಾವನಾತ್ಮಕ ಕತೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.